ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಹೇಗೆ ಮಕರ ಸಂಕ್ರಾಂತಿ ಕಳೀತಾ ಇದ್ದಂತೆ ನಮ್ಮ ಪ್ರಕೃತಿಯಲ್ಲಿ ಆಗುವಂಥ ಬದಲಾವಣೆಯನ್ನು ನೀವು ನೋಡ್ಬೋದು. ಯಾವ ರೀತಿಯಾಗಿ ನಮ್ಮ ಪ್ರಕೃತಿ ಒಂದು ಟ್ರಾನ್ಸ್ಫಾರ್ಮೇಷನಲ್ಲಿ ಇರುತ್ತೆ ಅನ್ನೋದನ್ನು ನೀವು ಕಣ್ಣಾರೆ ಇಲ್ಲನ್ನು ಸುತ್ತಲೂ ಈಗ ಕಾಣ್ತಾ ಇದ್ದೀರಾ. ಎಷ್ಟೊಂದು ಜೋರಾದ ಗಾಳಿ, ಎಷ್ಟೊಂದು ಬದಲಾಗುತ್ತಿರುವಂತಹ ಪ್ರಕೃತಿ. ಈ ರೀತಿಯಾಗಿ ಬ್ರಹ್ಮಾಂಡದಲ್ಲಿ ಏನು ಬದಲಾವಣೆ ಆಗ್ತಾ ಇರುತ್ತೋ ಅದೇ ಥರ ನಮ್ಮ ದೇಹದೊಳಗೂ ಆಗ್ತಾ ಇರುತ್ತೆ. ಸೊ ನೀವೇನಾದರೂ ಸೋರಿಯಾಸಿಸ್, ಕಾಲುಗಳ ಗಂಟು ನೋವು ಅಥವಾ ಆಟೋ ಇಮ್ಯೂನ್ ಡಿಸಾರ್ಡರ್ಸ್ಗಳಾದಂತಹ rheumatoid arthritis, S L E ಮೊದಲಾದಂತಹ ಕಠಿಣ ರೋಗಗಳಿಂದ ಬಳಲ್ತಾ ಇದ್ದರೆ ಈ ಒಂದು ಪರಿವರ್ತನೆಯ ಸಮಯದಲ್ಲಿ ನಿಮ್ಮಲ್ಲಿನ ಸಿಂಪ್ಟಮ್ಸ್ಗಳು, ನಿಮ್ಮಲ್ಲಿರುವಂತಹ ರೋಗದ ಲಕ್ಷಣಗಳು ಉಲ್ಬಣವಾದರೆ ಅದರಲ್ಲಿ ಏನೂ ಆಶ್ಚರ್ಯ ಇಲ್ಲ, ಭಯ ಪಡುವಂತಹ ಅಗತ್ಯ ಇಲ್ಲ. ಯಾಕಂತಂದರೆ ಇದು ಜಗತ್ತಿನ ನಿಯಮ. ಯಾವತ್ತು ಜಗತ್ತಲ್ಲಿ ಹೊರಗಡೆಯಲ್ಲಿ ಪ್ರಕೃತಿಯಲ್ಲಿ ಬದಲಾವಣೆ ಆಗತ್ತೆ, ಆಗ ನಮ್ಮ ದೇಹದ ಒಳಗೆ ಕೂಡ ಬದಲಾವಣೆ ಆಗೇ ಆಗತ್ತೆ. ಅದಕ್ಕಾಗಿ ಅಲ್ವಾ ನೋಡಿ, ಈಗ ಇಲ್ಲಿ ಮಹಾಕುಂಭ ಮೇಳ ನಡೀತಾ ಇದೆ. ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವಂತಹ ಐತಿಹಾಸಿಕವಾದಂತಹ ಕ್ಷಣ ನಾವೆಲ್ಲರೂ ನೋಡ್ತಾ ಇದ್ದೀವಿ. ಯಾಕೆ ಇದು ಇಷ್ಟೊಂದು ವಿಶೇಷ ಅಂತಂದ್ರೆ, ಈ ಒಂದು ಸಮಯದಲ್ಲಿ, ಈ ಒಂದು ಮಕರ ಸಂಕ್ರಾಂತಿಯ ಹದಿಮೂರನೇ ತಾರೀಕಿಂದ ಮಹಾಶಿವರಾತ್ರಿಯ ತನಕ ಈ ಸಮಯದಲ್ಲಿ ಆ ಒಂದಿಷ್ಟು ಸಂಗಮ ಆಗುವಂತಹ ಜಾಗಗಳಲ್ಲಿ ವಿಶೇಷವಾದಂತಹ ಒಂದು ಶಕ್ತಿಯ ಸಂಚಾಲನೆ ಆಗತ್ತೆ. ಅದು ನಮ್ಮ ಈ ಗುರುತ್ವಾಕರ್ಷಣ ಶಕ್ತಿ, ಈ ಭೂಮಿ, ಈ ಗ್ರಹಗಳು, ಇವುಗಳೆಲ್ಲರ ಚಲನೆಗೆ ಹೊಂದಿಕೊಂಡಿರುವಂಥದ್ದಾಗಿರುತ್ತೆ. ಹಾಗಾಗಿಯೇ ಅದು ಅತ್ಯಂತ ವಿಶೇಷ ಅಂತ ಕನ್ಸಿಡರ್ ಆಗೋದು. ಅದೇ ರೀತಿ ಅದು ದೊಡ್ಡ ಪ್ರಮಾಣದಲ್ಲಾಯಿತು. ಅದೇ ರೀತಿ ಚಿಕ್ಕ ಪ್ರಮಾಣದಲ್ಲಿ ನಾವು ನೋಡ ನೋಡಿದಾಗ, ಮೋಡವಾದಾಗ, ವಾತಾವರಣದಲ್ಲಿ ಸಡನ್ ಆಗಿ ಚೇಂಜಸ್ ಆದಾಗ, ತುಂಬ ಗಾಳಿ ಬರ್ತಾ ಇದ್ದಾಗ, ಹೊರಗಡೆಯ ಪ್ರಕೃತಿಯಲ್ಲಾಗುವ ಒಂದೊಂದು ಬದಲಾವಣೆ ಕೂಡ ನಿಮ್ಮ ದೇಹದ ಪ್ರಕೃತಿಯನ್ನು ಬದಲಾಯಿಸ್ತಾ ಇರ್ತದೆ. ದೇಹದ ಪ್ರಕೃತಿಯ ಮೇಲೆ ತನ್ನ ಒಂದು ಛಾಪನ್ನು ಕೊಡ್ತಾ ಇರುತ್ತೆ. ಹಾಗಾಗಿ ನೀವೆಲ್ಲರೂ ಯಾರ್ಯಾರು ಈಗ ಸೋರಿಯಾಸಿಸ್ ಅಥವಾ ಗಂಟುಗಳ ನೋವು, rheumatoid arthritis, S L E, I B S, ಹಾಗೆಯೇ ಈ ಶ್ವಾಸಕೋಶ ಸಂಬಂಧಪಟ್ಟಂತಹ ಸಮಸ್ಯೆಗಳು, ಹೀಗೆ ಮೊದಲಾದ ಸಮಸ್ಯೆಗಳಿಂದ ಯಾರ್ಯಾರು ಬಳಲ್ತಾ ಇದ್ದೀರಾ, ನೀವೆಲ್ಲರೂ ಕೂಡ ನಮ್ಮ ಪ್ರಕೃತಿಯಲ್ಲಾಗುವ ಬದಲಾವಣೆಯನ್ನು ನೋಡಿ ನೀವು ಕೆಲವೊಂದಿಷ್ಟು ಬದಲಾವಣೆಯನ್ನು ಮಾಡ್ಕೊಳ್ಬೇಕು. ಉದಾಹರಣೆಗೆ ಈಗ ಪ್ರಕೃತಿಯಲ್ಲಿ ಈ ರೀತಿಯಾಗಿ ಗಾಳಿಯ ಸಂಚಾರ ಆಗ್ತಾ ಇದ್ದಾಗ ಇದು ನಮ್ಮ ದೇಹದಲ್ಲಿನ ವಾತವನ್ನು ಹೆಚ್ಚಿಸುತ್ತೆ. ಯಾಕಂದರೆ ವಾತವು ಹೀಗೆ ಚಂಚಲ, ವಾತ ಅನ್ನೋದು ಮೂವಿಂಗ್, ವಾತ ಅನ್ನೋದು ನಮ್ಮ ದೇಹದೊಳಗೆ ಕೂಡ ಬದಲಾವಣೆಯನ್ನು ಮಾಡುತ್ತೆ. ಈಗ ನಿಮಗಿರುವಂಥದ್ದು ಪಿತ್ತಜ ಕಾಯಿಲೆ ಆದರೂ ಕೂಡ, ಪಿತ್ತ ಜಾಸ್ತಿ ಆದಾಗ ಬರುವಂತಹ ರೋಗ ಆದರೂ ಕೂಡ, ಈ ಒಂದು ವಾತದ ಬದಲಾವಣೆಯಿಂದ ನಿಮ್ಮ ದೇಹದಲ್ಲಿ ಪಿತ್ತಜ ಸಿಂಪ್ಟಮ್ಸ್ಗಳು ಜಾಸ್ತಿ ಆಗುವ ಸಾಧ್ಯತೆ ಇರುತ್ತೆ. ಯಾಕೆ?
ಯಾಕೆ ಅಂತಂದರೆ Ayurveda ಏನು ಹೇಳುತ್ತೆ, ಪಿತ್ತಂ ಪಂಗು ಕಫಂ ಪಂಗು ಪಂಗವೋ ಮಲಧಾತವಃ ವಾಯುನ ಯತ್ರ ನೀಯಂತೆ ತತ್ರ ಗಚ್ಚಂತಿ ಮೇಘವತ್ ಅಂತ. ಅಂದರೆ ಇಲ್ಲಿ ಪಂಗು ಅಂತಂದರೆ ಕೈಕಾಲು ಇಲ್ಲದೆ ಇರುವಂಥದ್ದು, ಚಲನೆ ಇಲ್ಲದೆ ಇರುವಂಥದ್ದು. ಪಿತ್ತ ಹಾಗೂ ಕಫದೋಷಗಳೆರಡೂ ಕೂಡ ಸ್ವತಃ ಸ್ವಂತ ಚಲನೆ ಇಲ್ಲದಿರುವಂಥದ್ದು, ಕೈಕಾಲುಗಳು ಇಲ್ಲದಿರುವಂಥದ್ದು. ಪಂಗವೋ ಮಲಧಾತವಃ, ನಮ್ಮ ದೇಹದಲ್ಲಿರುವಂತಹ ತ್ರಿಮಲಗಳು ಮತ್ತು ಧಾತುಗಳು ಕೂಡ ಚಲನೆ ಇಲ್ಲದೆ ಇರುವಂಥದ್ದು. ಹಾಗಾದರೆ ಅವುಗಳು ಚಲಿಸುತ್ತಲ್ಲ ನೋಡಿ, ಮಲ ವಿಸರ್ಜನೆ ಆಗತ್ತೆ. ಸೊ ಮಲಕ್ಕೆ ಚಲನೆ ಇದೆ ಅಂತ ನಾವು ಭಾವಿಸ್ತೀವಿ. ಆದರೆ ಅದೇ ನಿಮ್ಮ ದೇಹದಲ್ಲಿ ವಾತವೃದ್ಧಿ ಆದಾಗ ಮಲಬದ್ಧತೆ ಆಗತ್ತೆ. ಅದೇ ದೇಹ ನಿಮ್ಮ ದೇಹದಲ್ಲಿ ಪಿತ್ತದುಷ್ಟಿ ಆದಾಗ ಡಯೇರಿಯಾ ಆಗತ್ತೆ. ಹೇಗೆ? ಹಾಗಿದ್ರೆ ಇಲ್ಲಿ ಚಲನೆ ಇರುವಂಥದ್ದು ಮಲಕ್ಕಲ್ಲ, ಇಲ್ಲಿ ಚಲನೆ ಇರುವಂಥದ್ದು ಅದರ ಹಿಂದೆ ಇರುವ ಕಂಟ್ರೋಲ್ ಮಾಡ್ತಾ ಇರುವಂಥ ದೋಷಗಳಿಗೆ. ಹೀಗೆ ನಮ್ಮ ದೇಹದಲ್ಲಿನ ಪಿತ್ತದೋಷ, ಕಫದೋಷ, ತ್ರಿಮಲಗಳು ಹಾಗೂ ಸಪ್ತಧಾತುಗಳು ಇವೆಲ್ಲವೂ ಕೂಡ ಚಲನೆ ಇಲ್ಲದೆ ಇರುವಂಥದ್ದು. ಹಾಗಿದ್ರೆ ಹೇಗೆ ಇವೆಲ್ಲ ನಮಗೆ ಚಲಿಸಿದ ಹಾಗೆ ಅನ್ಸತ್ತಲ್ಲ, ಹೇಗೆ ಅಂತ ಅನ್ಸಿದ್ರೆ ಅದಕ್ಕೆ ಕಾರಣ ವಾಯು, ವಾತದೋಷ. ವಾಯುನ ಯತ್ರ ನೀಯಂತೆ ತತ್ರ ಗಚ್ಚಂತಿ ಮೇಘವತ್ ಅಂತ. ವಾತದೋಷ ಅದನ್ನ ಎಲ್ಲಿ ತಗೊಂಡು ಹೋಗುತ್ತೋ ಆ ರೀತಿಯಾಗಿ ಈ ದೋಷಗಳು, ಈ ಧಾತುಗಳು, ಈ ಮಲಗಳ ಒಂದು ಚಲನೆ ಆಗತ್ತೆ. ಅದಕ್ಕೆ ಉದಾಹರಣೆ ಕೊಡ್ತಾರೆ, ಹೇಗೆ ಮೋಡಗಳನ್ನು ಗಾಳಿ ತೆಗೆದುಕೊಂಡು ಹೋದಲ್ಲಿ ಮಳೆ ಬರ್ಸತ್ತೋ ಅದೇ ರೀತಿಯಲ್ಲಿ ನಮ್ಮ ದೇಹದಲ್ಲಿ ವಾತ ಯಾವ ರೀತಿಯಾಗಿ ಆ್ಯಕ್ಷನ್ ತೆಗೆದುಕೊಳ್ಳುತ್ತೋ ಅಂತಹ ಲಕ್ಷಣಗಳು ನಮ್ಮಲ್ಲಿ ಬರುತ್ತೆ ಅಂತ. ಅದಕ್ಕಾಗಿಯೇ ಯಾವ್ಯಾವ ಸಮಯದಲ್ಲಿ ನಮ್ಮ ಪ್ರಕೃತಿಯಲ್ಲಿ ಬದಲಾವಣೆ ಆಗ್ತಾ ಇದೆ, ಆಗ ಈ ಮೊದಲು ನಾನು ಹೇಳಿದಂತಹ ರೋಗದಿಂದ ಬಳಲ್ತಾ ಇರುವ ಪ್ರತಿಯೊಬ್ಬರೂ ಕೂಡ ಆದಷ್ಟು ಇಂತಹ ಹೊರಗಿನ ಗಾಳಿಗೆ ಎಕ್ಸ್ಪೋಸ್ ಆಗೋದನ್ನು ಅವಾಯ್ಡ್ ಮಾಡಬೇಕು. ಮನೆಯಲ್ಲಿ ಪ್ರತಿನಿತ್ಯ ಆ ಸಮಯದಲ್ಲಿ ಅಭ್ಯಂಗವನ್ನು ಮಾಡಿಕೊಳ್ಬೇಕು. ನೀವು ಬೆಚ್ಚಗಿನ ನೀರನ್ನು ಕುಡಿತಾ ಇರಬೇಕು, ಸರಿಯಾದ ಸಮಯಕ್ಕೆ ನಿದ್ದೆ ಮಾಡಬೇಕು, ಉಪವಾಸಗಳನ್ನು ಆದಷ್ಟು ಅವಾಯ್ಡ್ ಮಾಡಬೇಕು, ಅಥವಾ ಮಾಡೋದಾದರೂ ಕೂಡ ಡಾಕ್ಟರ್ ಸಲಹೆ ಪಡೆದುಕೊಂಡು ಮಾತ್ರ ಮಾಡಬೇಕು. ಹಾಗೆ ಸರಿಯಾದ ನಿದ್ದೆ, ಸಮತೋಲನವಾದ ಆಹಾರ ಹಾಗೂ ನಿಮ್ಮ ದಿನಚರಿಯಲ್ಲಿನ ಒಂದು ಶಿಸ್ತನ್ನು ಅಟ್ಲೀಸ್ಟ್ ಈ ಸಮಯದಲ್ಲಂತೂ ನೀವು ಬಿಡಬಾರ್ದು. ಅದೇನಾಗತ್ತೆ, ಒಂದೊಂದು ಸತಿ ಕಾಕತಾಳೀಯ ಅನ್ನೋ ಥರ ನೀವು ನಿಮ್ಮ ದೇಹದಲ್ಲಿನ ತೊಂದರೆ ಹೆಚ್ಚಾಗೋದಕ್ಕೂ ಹಾಗೆ ನೀವು ಅದೇ ಟೈಮಲ್ಲಿ ಏನೋ ಒಂದು ತಪ್ಪನ್ನು, ಅಂದರೆ ಏನೋ ಒಂದು ಔಟ್ಸೈಡ್ ಫುಡ್ಡನ್ನು ತಿನ್ನಬಾರ್ದೇ ಇರುವಂಥದ್ದು ತಿನ್ನೋದನ್ನು, ಅಥವಾ ಎಲ್ಲೋ ಒಂದು ಎಲ್ಲೂ ಹೋಗದಿದ್ದವರು ಅದೇ ಟೈಮಲ್ಲಿ ಎಲ್ಲೋ ನೀವು ಟ್ರಿಪ್ ಪ್ಲ್ಯಾನ್ ಮಾಡುವಂಥದ್ದು, ಅಥವಾ ಅದೇ ಟೈಮಲ್ಲಿ ಒಂದು ಫಂಕ್ಷನ್ ಅಂತ ಹೇಳಿ ನೀವು ತುಂಬ ನಿದ್ದೆಗೆಡುವಂಥದ್ದು, ಅನಿಯಮಿತವಾದಂಥ ಆಹಾರ ಸೇವನೆ, ಈ ಥರದ್ದು ಏನೋ ಒಂದು ಮಿಸ್ಟೇಕ್ ಆಗಿಬಿಡುತ್ತೆ. ಬಟ್ ಅದೆರಡೂ ಒಟ್ಟಿಗೆ ಸೇರಿದಾಗ ಸಮಸ್ಯೆ ತುಂಬ ಉಲ್ಬಣ ಆದಾಗ ಅನಿಸುತ್ತೆ. ನಿಮ್ಗೆ ಆಶ್ಚರ್ಯ ಆಗುತ್ತೆ, ಅಯ್ಯೋ ಯಾಕೆ ಇಷ್ಟೊಂದಾಯಿತು, ನಾನು ಮೊದಲು ಎಲ್ಲ ಇಲ್ಲಿ ತಿಂದಿದ್ದೆ, ಆದರೆ ಯಾಕೆ ನನಗೆ ಇವತ್ತು ಹೀಗಾಯಿತು, ನಾನು ಮೊದಲು ಹೀಗೆಲ್ಲ ಟ್ರಾವೆಲ್ ಮಾಡಿದ್ದೆ, ಬಟ್ ಇವಾಗ ಯಾಕೆ ಹೀಗಾಯಿತು ಅಂತ ನಿಮ್ಮ ತಲೆಯಲ್ಲಿ ಸಂಶಯ ಮೂಡ್ತಾ ಇರುತ್ತೆ. ಮೊಟ್ಟ ಮೊದಲನೇದಾಗಿ ಪ್ರಕೃತಿಯಲ್ಲಿ ಇಂಥ ಬದಲಾವಣೆ ಆಗ್ತಾ ಇದ್ದಾಗ, ಪ್ರಕೃತಿಯಲ್ಲಿ ಇಂಥ ಚೇಂಜಸ್ ಇದ್ದಾಗ ನಾವು ಆದಷ್ಟು ಕೂಡ ನಮ್ಮ ದಿನಚರಿಯನ್ನು ಇನ್ನಷ್ಟು ಶಿಸ್ತಿನತ್ತ ತೆಗೆದುಕೊಳ್ಳಿಕ್ಕೆ ನೋಡಬೇಕು. ಅದರಲ್ಲಿಯೂ ಈ ಒಂದು ವಾತದೋಷವನ್ನು ಕಂಟ್ರೋಲ್ ಮಾಡಲಿಕ್ಕೆ ಅತ್ಯುತ್ತಮವಾದಂತಹ ರಾಮಬಾಣ ಅಂತಂದರೆ ಬಸ್ತಿ ಚಿಕಿತ್ಸೆ. ಇಲ್ಲಿ ಬಸ್ತಿ ಚಿಕಿತ್ಸೆ ಅಂತಂದರೆ ಕಟಿ ಬಸ್ತಿ, ಜಾನು ಬಸ್ತಿ ಅಂಥ ಬಸ್ತಿಗಳಲ್ಲ. ಬಸ್ತಿ ಚಿಕಿತ್ಸೆ ಅಂತಂದರೆ ಗುದದ್ವಾರದ ಮೂಲಕ ಔಷಧಿಯನ್ನು ನಿಮ್ಮ ಕರುಳಿಗೆ ಹಾಕುವಂಥದ್ದು. ಈ ಒಂದು ಬಸ್ತಿ ಚಿಕಿತ್ಸೆ ಪಂಚಕರ್ಮಗಳಲ್ಲಿ ಒಂದಾಗಿದೆ. ಈ ಬಸ್ತಿ ಚಿಕಿತ್ಸೆಯಿಂದ ವಾತದೋಷವನ್ನು ನಾವು ಬುಡ ಸಮೇತ ಕಂಟ್ರೋಲಿಗೆ ತರೋದಕ್ಕಾಗತ್ತೆ. ಅಷ್ಟೇ ಅಲ್ಲದೆ ಅದನ್ನ ನರಿಶ್ ಕೂಡ ಮಾಡೋಕ್ಕಾಗತ್ತೆ. ಯಾಕಂದರೆ ಅಲ್ಲಿ ಡಿಟಾಕ್ಸಿಫಿಕೇಷನ್ ಅನ್ನೋದು ಒಂದೇ ಎಲ್ಲ ಕಂಡೀಷನ್ಸಲ್ಲಿ ಹೆಲ್ಪ್ ಆಗಲ್ಲ. Because ಅಲ್ಲಿ ಡಿಟಾಕ್ಸಿಫಿಕೇಷನ್ ಜೊತೆಯಲ್ಲಿ ರೆಜುವಿನೇಷನ್, ರಿಲ್ಯಾಕ್ಸೇಷನ್ ಕೂಡ ಬೇಕಾಗಿರುತ್ತೆ. ಕೇವಲ ನಿಮ್ಮ ತಲೆಗಷ್ಟೇ ಅಲ್ಲ, ನಿಮ್ಮ ದೇಹದಲ್ಲಿರುವ ಪ್ರತಿಯೊಂದು ಜೀವಕೋಶಕ್ಕೂ ರೆಜುವಿನೇಷನ್ ಕೂಡ ಅಗತ್ಯ ಇದೆ, ಹಾಗೆ ರಿಲ್ಯಾಕ್ಸೇಷನ್ ಕೂಡ ಅಗತ್ಯ ಇರುತ್ತೆ. ಸೊ ಈ ಮೂರು ಆಯಾಮಗಳನ್ನು ಫುಲ್ಫಿಲ್ ಮಾಡುವಂತಹ ಒಂದು ಮ್ಯಾಜಿಕಲ್ ಥೆರಪಿ ಅಂತಂದರೆ ಬಸ್ತಿ ಥೆರಪಿ. ಬಸ್ತಿ ಚಿಕಿತ್ಸೆಯನ್ನು ಕನಿಷ್ಠ ನೆನಪಿಟ್ಕೊಳ್ಳಿ, ಬಸ್ತಿ ಚಿಕಿತ್ಸೆ ಅಂದ ತಕ್ಷಣ ಒಂದು ದಿನ ತೆಗೆದುಕೊಳ್ಳುವ ಎನಿಮಾ ಬಸ್ತಿ ಚಿಕಿತ್ಸೆ ಅಲ್ಲ. ಬಸ್ತಿ ಚಿಕಿತ್ಸೆ ಅಂದರೆ ಕನಿಷ್ಠ ಕನಿಷ್ಠ ಎಂಟು ದಿನಗಳು ಆಗಲೇಬೇಕು. ಕನಿಷ್ಠ ಎಂಟು ದಿನಗಳ ಕಾಲ ತೆಗೆದುಕೊಂಡಾಗ ಮಾತ್ರ ಒಂದು ಕೋರ್ಸ್ ಆಫ್ ಬಸ್ತಿ ಕಂಪ್ಲೀಟ್ ಆಗತ್ತೆ. ಅದಕ್ಕೂ ಮೊದಲು ಒಂದು ದಿನ, ಎರಡು ದಿನ, ಮೂರು ದಿನ ತಗೊಂಡಿದ್ದೆಲ್ಲ ಅದು ಶಾಸ್ತ್ರೋಕ್ತವಾಗಿ ಹೇಳಿದಂತಹ ಬಸ್ತಿ ಚಿಕಿತ್ಸೆ ಖಂಡಿತ ಆಗಲ್ಲ. ಯಾಕಂದರೆ ಇಲ್ಲಿ ಬಸ್ತಿ ಚಿಕಿತ್ಸೆ ಅನ್ನೋದು ನಿಮ್ಮ ಟಾಯ್ಲೆಟನ್ನು ಕ್ಲೀನ್ ಮಾಡಲಿಕ್ಕೆ ಇರುವಂಥ ಪ್ರೊಸೀಜರ್ ಅಲ್ಲ. ಬಸ್ತಿ ಚಿಕಿತ್ಸೆ ಅನ್ನುವಂಥದ್ದು ನಿಮ್ಮ ದೇಹದಲ್ಲಿನ ವಾತದೋಷವನ್ನು, ವಾತದೋಷ ಅನ್ನೋದು ಸರ್ವಾಧಿಕಾರಿ, ನಿಮ್ಮ ಇಡೀ ದೇಹದ ಪ್ರತಿಯೊಂದಕ್ಕೂ ಸರ್ವಾಧಿಕಾರಿಯೇ ಈ ಒಂದು ವಾತದೋಷ. ಆ ವಾತದೋಷವನ್ನು ಡಿಟಾಕ್ಸ್ ಮಾಡಲಿಕ್ಕೆ, ನರಿಶ್ ಮಾಡಲಿಕ್ಕೆ, ರಿಲ್ಯಾಕ್ಸ್ ಮಾಡಲಿಕ್ಕೆ ಸಹಾಯ ಆಗುವಂಥದ್ದು ಈ ಬಸ್ತಿ ಚಿಕಿತ್ಸೆ ಆಗಿರುತ್ತೆ. ಹಾಗಾಗಿ ಕನಿಷ್ಠ ಎಂಟು ದಿನಗಳು ಅಥವಾ ಹದಿನಾರು ದಿನಗಳು ಅಥವಾ ಮೂವತ್ತು ದಿನಗಳ ಕಾಲ ಈ ಬಸ್ತಿ ಚಿಕಿತ್ಸೆಯನ್ನು ಪ್ಲ್ಯಾನ್ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಪಡೆದುಕೊಂಡಂತಹ ಬಸ್ತಿ ಚಿಕಿತ್ಸೆಯಿಂದ ನೀವು ಈ ಪ್ರಕೃತಿಯಲ್ಲಿ ಆಗುವಂಥ ಬದಲಾವಣೆಯಲ್ಲಿ ಕೂಡ ನಿಮ್ಮ ದೇಹದಲ್ಲಿ ಯಾವುದೇ ರೀತಿಯ ಅಸಮತೋಲನ ಆಗದೇ ಇರುವಂತೆ ನೋಡ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಇವತ್ತಿನ ಈ ಒಂದು ವಿಡಿಯೋ ಈ ಮಕರ ಸಂಕ್ರಮಣದ ನಂತರ ಆಗ್ತಾ ಇರುವಂತಹ ಬದಲಾವಣೆಗೆ ನಿಮ್ಮ ದೇಹವನ್ನು ಸೆಟ್ ಮಾಡ್ಕೊಳ್ಳೋದಕ್ಕೆ, ನೀವು ಅದು ಇಷ್ಟು ಚಿಕ್ಕದಾದಂಥ ಒಂದು ಅಸಿಡಿಟಿ ಅಸಿಡಿಟಿ ಗ್ಯಾಸ್ಟ್ರಿಕ್ ಅಥವಾ ಸೈನಸೈಟಿಸ್, ಚರ್ಮ ರೋಗ ಅಥವಾ ಗಂಟುಗಳ ನೋವು ಯಾವುದೇ ಇದ್ದಿರ್ಬೋದು, ಅಥವಾ ಶ್ವಾಸಕೋಶದ ಸಂಬಂಧಿ ಸಮಸ್ಯೆಗಳು ಯಾವುದೇ ಸಮಸ್ಯೆ ಇರ್ಬೋದು, ಈವನ್ ಮಾನಸಿಕ ಉದ್ವೇಗ, ಮಾನಸಿಕವಾದಂತಹ ಉದ್ವೇಗ, ಖಿನ್ನತೆ, ಈ ಎಲ್ಲ ಸಮಸ್ಯೆಗಳಲ್ಲಿ ಕೂಡ ನಮ್ಮ ಈ ಒಂದು ಪ್ರಕೃತಿಯಲ್ಲಿ ಆಗ್ತಾ ಇರುವಂಥ ಬದಲಾವಣೆಯಲ್ಲಿ ಅದು ಉಲ್ಬಣ ಆಗತ್ತೆ. ಆದರೆ ಅದಕ್ಕಾಗಿಯೇ ಎಲ್ಲ ಇಂತಹ ಸಾಧನೆಗಳನ್ನು ಹೇಳಿರುವಂಥದ್ದು. ನಮ್ಮ ಟ್ರೆಡಿಷ್ನಲ್ ಸಿಸ್ಟಮ್ಗಳ ಪ್ರಕಾರ ನೋಡಿದಾಗ ಪ್ರತಿ ಇಂತಹ ಒಂದು ವಾತಾವರಣದಲ್ಲಿ ಬದಲಾವಣೆ ಆಗ್ತಾ ಬಂದಾಗ ನಮ್ಮಲ್ಲಿ ಒಂದು ಹಬ್ಬ ಹರಿದಿನ ಅಥವಾ ಏನೋ ಒಂದು ವಿಶೇಷಗಳ ಆಚರಣೆ ಇರುತ್ತೆ. ಈ ಹಬ್ಬ ಅಥವಾ ವಿಶೇಷಗಳ ಆಚರಣೆ ಅನ್ನುವಂಥದ್ದು ವೈಜ್ಞಾನಿಕವಾಗಿ ನಾವು ನೋಡಿದಾಗ ನಮ್ಮ ದೇಹದ ವಾತಾವರಣವನ್ನು ಸರಿಯಾಗಿ ಇಟ್ಕೊಳ್ಳಿಕ್ಕೆ, ಸಮತೋಲನದಲ್ಲಿ ನಾವು ಇಟ್ಕೊಂಡು ಹೋಗಲಿಕ್ಕೆ ಅನುಕೂಲವಾಗುವ ರೀತಿಯಲ್ಲಿರುವಂತಹ ಸಾಧನೆಗಳು, ಅವು ಅನುಷ್ಠಾನಗಳು. ಆದರೆ ಅನ್ಫಾರ್ಚುನೇಟ್ಲಿ ಏನಾಗ್ತಿದೆ, ದುರದೃಷ್ಟವಶಾತ್ ನಮ್ಮ ಹಬ್ಬ ಹರಿದಿನಗಳು ಈಗ ನಮ್ಮ ಆರೋಗ್ಯವನ್ನು ಇನ್ನಷ್ಟು ಕೆಡಿಸುವಂತಹ ಅನುಷ್ಠಾನಗಳಾಗಿ ಬದಲಾಗ್ತಾ ಇದೆ. ಯಾಕಂದರೆ ನಾವು ತಪ್ಪು ತಪ್ಪಾಗಿ ಇದನ್ನೆಲ್ಲ ಆಚರಣೆ ಮಾಡ್ತಾ ಇದ್ದೀವಿ. ಸೊ ಪ್ರತಿಯೊಂದು ವಿಶೇಷತೆಗಳು, ಅದರಲ್ಲೂ ಈ ಒಂದು ಮಹಾಕುಂಭ ಮೇಳ ನಡೀತಾ ಇರುವಂತಹ ಸಮಯದಲ್ಲಂತೂ ನಮ್ಮ ಇಡೀ ಈ ಒಂದು ಪ್ರಕೃತಿಯಲ್ಲಿ ನೀವು ಕಲ್ಪನೆಯು ಮಾಡಿಕೊಳ್ಳಲು ಸಾಧ್ಯವಿಲ್ಲದಷ್ಟು ಬದಲಾವಣೆಗಳಾಗ್ತಾ ಇದೆ. ಹಾಗಾಗಿ ಬಿ ಕೇರ್ಫುಲ್, ಆದಷ್ಟು ಜಾಗರೂಕರಾಗಿರಿ. ನೀವು ಎಷ್ಟು ಜಾಗರೂಕರಾಗಿರ್ತೀರೋ ಅಷ್ಟು ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿಕ್ಕಾಗತ್ತೆ. ಇಲ್ಲದಿದ್ದರೆ ನಿಮಗೆ ಯಾಕೆ ಹೀಗಾಗ್ತಿದೆ, ನಾನು ಹೆಲ್ದಿ ಫುಡ್ಡೇ ತಿಂತಿದ್ದೀನಿ, ಹೆಲ್ದಿ ವೇಯಲ್ಲೇ ನನ್ನ ಇದೆ, ನನ್ನ ಲೈಫ್ ಸ್ಟೈಲ್ ಚೆನ್ನಾಗಿದೆ, ಆದರೂ ನನಗೆ ಯಾಕೆ ಹೀಗಾಗ್ತಿದೆ ಅನ್ನುವಂಥ ಗೊಂದಲದಲ್ಲಿ ನೀವು ಬಿದ್ದಿರ್ತೀರ. ಆದರೆ ನಿಮ್ಮ ಗೊಂದಲಕ್ಕೆ ಉತ್ತರ ಈ ಪ್ರಕೃತಿಯಲ್ಲಿ ಆಗುವ ಬದಲಾವಣೆಯೂ ಆಗಿರುತ್ತೆ. ನಿಮ್ಮ ಆರೋಗ್ಯ ಅನ್ನೋದು ಕೇವಲ ನೀವೇನು ತಿಂತೀರಾ, ನೀವೇನು ಮಾಡ್ತೀರಾ, ನಿಮ್ಮ ಜೀವನ ಶೈಲಿ ಅಷ್ಟರ ಮೇಲೆ ಮಾತ್ರ ಡಿಪೆಂಡ್ ಆಗಿಲ್ಲ. ಡೆಫಿನೆಟ್ಲಿ ನಿಮ್ಮ ಆಹಾರ ಜೀವನ ಶೈಲಿ ಮ್ಯಾಟರ್ ಆಗತ್ತೆ, ಆದರೆ ಅದು ಒಂದೇ ಕಾರಣ ಅಲ್ಲ. ಅದರ ಹೊರತಾಗಿ ಕೂಡ ಹಲವಾರು ವಿಷಯಗಳು ಈ ಪ್ರಕೃತಿಯಲ್ಲಿ ನಡೀತಾ ಇರುವಂಥದ್ದು ನಿಮ್ಮ ಆರೋಗ್ಯವನ್ನು ನಿರ್ಧಾರ ಮಾಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ ಇನ್ನೊಮ್ಮೆ ಇಂತಹ ಒಂದು ಅದ್ಭುತವಾದಂತಹ ಟೈಮನ್ನು ನಾವೆಲ್ಲರೂ ವಿಟ್ನೆಸ್ ಮಾಡ್ತಾ ಇದ್ದೀವಿ. ನಮ್ಮ ಜನ್ರೇಷನ್ ನಾವೀಗೇನು ಯಾರ್ಯಾರು ಇದನ್ನು ನೋಡ್ತಾ ಇದ್ದೀರೋ ನಾವೆಲ್ಲರೂ ತುಂಬ ಪುಣ್ಯವಂತರು. ಯಾಕಂದರೆ ಭೂಮಿಯಲ್ಲಿ ಭೂಮಿಯ ಪರಿಚನೆ ಪರಿಚಲನೆಯಲ್ಲಿ ನೂರ ನಲವತ್ನಾಲ್ಕು ವರ್ಷಗಳಲ್ಲಿ ಒಮ್ಮೆ ಆಗುವಂತಹ ಬದಲಾವಣೆಯನ್ನು ನಾವೆಲ್ಲರೂ ವಿಟ್ನೆಸ್ ಮಾಡ್ತಾ ಇದ್ದೀವಿ. But at the same time ನಾವು ಈ ಒಂದು ಬದಲಾವಣೆಗೆ ನಮ್ಮನ್ನು ನಾವು ಸಿದ್ಧಪಡಿಸ್ಕೊಳ್ಳದೆ ಇದ್ದಲ್ಲಿ ಅಥವಾ ನಾವು ಇದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಳ್ಳದಿದ್ದಲ್ಲಿ ನಾವು ಈ ಒಂದು ಲೈಫ್ ಟೈಮಲ್ಲಿ ಇದನ್ನು ವಿಟ್ನೆಸ್ ಮಾಡಿಯೂ ಕೂಡ ಅದು ವೇಸ್ಟ್ ಆಗಿ ಬಿಡುತ್ತೆ. ಹಾಗಾಗಿ ದಯವಿಟ್ಟು ನೀವೆಲ್ಲರೂ ನಿಮ್ಮ ನಿಮ್ಮ ದಿನಚರಿಯಲ್ಲಿ ಆಹಾರ ಪದ್ಧತಿಯಲ್ಲಿ ಸ್ವಲ್ಪ ಶಿಸ್ತನ್ನು ತಂದುಕೊಳ್ಳಿ. ಹಾಗೆ ಇಲ್ಲಿ ಆಗ್ತಾ ಇರುವಂತಹ ಬ್ರಹ್ಮಾಂಡದಲ್ಲಿ ಆಗ್ತಾ ಇರುವಂತಹ ಬದಲಾವಣೆಯನ್ನು ಒಂಚೂರು ಕಾನ್ಷಿಯಸ್ ಆಗಿ ಅದರ ಬಗ್ಗೆ ಯೋಚನೆಯನ್ನು ಮಾಡಿ, ಹಾಗೆ ನಿಮ್ಮ ಆರೋಗ್ಯಕ್ಕೆ ಪೂರಕವಾಗಿ ಅದನ್ನ ಬಳಸ್ಕೊಳ್ಳಿ. ಆರೋಗ್ಯಕ್ಕೆ ಅನಾನುಕೂಲ ಆಗದೆ ಇರೋ ರೀತಿಯಲ್ಲಿ ನಿಮ್ಮ ನಿಮ್ಮನ್ನ ನೀವು ಕಾಪಾಡಿಕೊಳ್ಳಿ. ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನು ಪ್ರತಿಯೊಬ್ಬರೊಂದಿಗೆ ಶೇರ್ ಮಾಡಲಿಕ್ಕೆ ಮರಿಬೇಡಿ. ಹಾಗೆ ಒಂದು ಲೈಕ್ ಮಾಡಿ, ನಮ್ಮ ಈ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಪ್ರೆಸ್ ಮಾಡಿದ್ರೆ ನಾವು ಮುಂದೆ ಹಾಕುವಂತಹ ಎಲ್ಲ ಮಾಹಿತಿಗಳ ನೋಟಿಫಿಕೇಶನ್ ಕೂಡ ನಿಮಗೆ ಲಭ್ಯ ಇರುತ್ತೆ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಳೊಂದಿಗೆ ಮತ್ತೆ ನಿಮ್ಮ ಎದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.